ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ತುಂಬ thanks. ಯಾರೆಲ್ಲ ನನಗೆ ಕಮೆಂಟ್ ಮಾಡ್ತಾಯಿದ್ದೀರಾ, ಲೈಕ್ ಕೊಡ್ತಿದ್ದೀರಾ, ಎಲ್ಲರಿಗೂ ತುಂಬ ತುಂಬ thanks. ಮತ್ತು ತುಂಬಾ ಬೇಜಾರಾಗ್ತಾಯಿದೆ, ಬಟ್ ಯಾಕೋ ಇತ್ತೀಚೆಗೆ ವೀಡಿಯೋನೂ ಓಡ್ತಾ ಇಲ್ಲ, ವ್ಯೂಸೇ ಬರ್ತಾ ಇಲ್ಲ ಅಂತ ಇದೆ. ತುಂಬಾ ಬೇಜಾರಾಗುತ್ತೆ. ಎಷ್ಟೆಲ್ಲ ಕಷ್ಟಪಟ್ಟು ನಾವು ವಿಡಿಯೋ ಮಾಡ್ತೀವಿ, ಬಟ್ ಆದರೂ ಕೂಡ ವ್ಯೂಸ್ ಬರಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ. ಆಮೇಲೆ ವಿಡಿಯೋ ನೋಡಿದ್ರು ಒಂದು 50-100 ಜನ ನೋಡಿದ್ರು ಕೂಡ ಒಂದು ಲೈಕು ಕೊಡಲ್ಲ, ಹಂಗೆ ನೋಡ್ಬಿಟ್ಟು ಸುಮ್ಮನೆ ಆಗ್ತಾರೆ ಅಷ್ಟೇ. ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂದರೆ ಆ ಥರ ವೀಡಿಯೋಸ್ ನಾನು ಮಾಡ್ತೀನಿ. ಕೆಲವರು ಕಮೆಂಟು ಮಾರ್ಕ್ಸ್ ತೆಗೀರಿ ಮಾರ್ಕ್ಸ್ ತೆಗೀರಿ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ದೀರಾ. ಒಂದಿಷ್ಟು ದಿನ ನೋಡ್ತೀನಿ ಮುಂದೆ, ನನಗೂ ಕೂಡ ಕಂಫರ್ಟೇಬಲ್ ಆಗಬೇಕು ಅಲ್ವಾ. ನಮ್ಮ ಮನೇಲೂ ಏನಿಲ್ಲ, ಸರಿ ಓಕೆ ಅಂತ ಹೇಳಿದ್ದಾರೆ, ಬಟ್ ನನಗೆ ಏನು ಹೇಳೋದು, ವಿಡಿಯೋ ಫೇಸ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ದಿನ ಆದರೆ ನಾನೇ ತೆಗಿತೀನಿ. ಅದುವರೆಗೆ ಸ್ವಲ್ಪ ಕಮೆಂಟ ಕಡಿಮೆ ಮಾಡಿ, ಏನು ಬೇಜಾರು ಮಾಡ್ಕೋಬೇಡಿ. ನೀವು ಹೇಳಿದ್ದು ನನಗೇನು ಬೇಜಾರಾಗ್ತಾಯಿಲ್ಲ, ಬಟ್ ನೀವು ಹೇಳ್ತಾ ಇರೋದೇನು ಅಂದರೆ ಸರಿಯಾಗಿ ಮಾತಾಡೋದು ನೀವು ಅರ್ಥ ಆಗಲ್ಲ ಅಂತ ಹೇಳ್ತಾ ಇದ್ದೀರಾ. ಬಟ್ ನನಗೂ ಕೂಡ ಗೊತ್ತಾಗುತ್ತೆ ಹೇಳೋದು. ಸ್ವಲ್ಪ ಜನ ಹಾಗೆ ನಾರ್ಮಲಾಗಿ ಹೇಳ್ತೀರಾ, ಸ್ವಲ್ಪ ಜನ ಕೋಪದಿಂದ ಹೇಳ್ತೀರಾ, ಬಟ್ ಬೇಜಾರಾಗುತ್ತೆ ನನಗೂ. ನೋಡೋದ ಮುಂದೆ ಏನಾದರೂ ತೆಗಿತೀನಿ ಅಂತ ಹೇಳಿದ್ರೆ ಮುಂಚಿತವಾಗಲೇ ನಾನು ನಿಮಗೆ ತಿಳಿಸಿರ್ತೀನಿ ಮಾರ್ಕ್ಸ್ ತೆಗಿಯೋಕ್ಕೆ, ಸರಿನಾ? ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಮಾರ್ಕ್ಸ್ ತೆಗಿಲೇ ತೆಗಿತೀನಿ. ಮನೆಯಲ್ಲಿ ಪರ್ಮಿಷನ್ ತೊಗೊಂಡು ತೆಗಿಲೇ ತೆಗಿತೀನಿ. ಫಸ್ಟ್ ಒಂದ್ಸತಿ ಹೇಳಿದ್ರು ಸರಿ ಓಕೆ ತೆಗೀರಿ ಅಂತ, ಬಟ್ ಮುಂದೆ ನೋಡೋದ, ನನಗೆ ಮಾತಾಡೋಕ್ಕೆ ಅಷ್ಟು ಕಂಫರ್ಟಬಲ್ ಆಗಲ್ಲ ಅಂತ ನಾನು ತೆಗಿತಾ ಇಲ್ಲ ಅಷ್ಟೇ. ಸರಿ ಆಯಿತು, ಏನಿವತ್ತು ವಿಡಿಯೋದ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ತೀನಿ ಪೂರ್ತಿ ವಿಡಿಯೋ ನೋಡಿ, ಆವಾಗ ನಿಮಗೇನೆ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿದ್ರೆ ಏನಾದರೂ ಒಂದು ಒಳ್ಳೆಯ ವಿಷಯ ಹೇಳಿರ್ತೀನಿ, ಬಟ್ ಅದು ನಿಮಗೆ ರೀಚ್ ಆಗಲ್ಲ. ಅದಕ್ಕೋಸ್ಕರ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಏನು ಇಷ್ಟೊಂದೆಲ್ಲ ದುಡ್ಡಿಟ್ಕೊಂಡು ನಿಂತಿದ್ದೀರಾ ಅಂದ್ಕೊಂಡಿದ್ದೀರಾ? ಇದು ನಾನು ಒಂದೇ ದಿನದಲ್ಲಿ ಮನಿನ ಸಂಪಾದನೆ ಮಾಡಿದ್ದು, ದುಡ್ಡನ್ನ ಸಂಪಾದನೆ ಮಾಡಿದ್ದು. ಹೇಗೆ ನಾನು ಒಂದೇ ದಿನದಲ್ಲಿ ಸಂಪಾದನೆ ಮಾಡಿದೆ ಅಂತ ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳ್ಳೋದ ಅಂದ್ಕೊಂಡು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬಟ್ ನೀವು ಕೂಡ ಇದನ್ನು ಸೈಡ್ ಬಿಸ್ನೆಸ್ ಆಗಿ ನೀವು ಮಾಡ್ಕೊಂಡು ಹೋಗ್ಬೋದು. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಈ ಥರ ನೀವು ಮಾಡ್ಕೊಂಡು ಹೋದರೆ ಕುಂತಿದ್ದಾಗಲೇ ಇಷ್ಟೆಲ್ಲ ನಾವು ದುಡ್ಡನ್ನು ದುಡಿಬೋದು. ಹೇಗೆ ಅಂತ ನಾನು ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತಾ ಇರ್ತೀನಿ. ಪ್ಲೀಸ್ ಸ್ಕಿಪ್ ಮಾಡ್ದೇನೆ ಪೂರ್ತಿ ವಿಡಿಯೋ ನೋಡಿ. ಮತ್ತು ಬರ್ತಾ ಇಲ್ಲ, ಅದರಿಂದ ನನಗೆ ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಈ ಥರನೇ ವ್ಯೂಸ್ ಬರ್ತಾ ಇದ್ದರೆ ವಿಡಿಯೋನ ನಾನು ಸ್ಟಾಪ್ ಮಾಡೋದು ಅಂದ್ಕೊಂಡಿದ್ದೀನಿ. ಬಟ್ ಏನು ಒಂದು ವರ್ಷನೇ ಆಗೋಯ್ತು, ಒಂದು ವರ್ಷ ಆದರೂ ಕೂಡ ನನಗೆ ರೀಚ್ ಆಗ್ತಾ ಇಲ್ಲ ನಾನು. ಬಟ್ ಇನ್ನು ಮುಂದೆನೂ ಹೀಗೇನೆ ಅನಿಸ್ತಾ ಇದೆ ನನಗೆ, ಅದಕ್ಕೋಸ್ಕರ ನಾನು ಸ್ಟಾಪ್ ಮಾಡೋದ ಅಂದ್ಕೊಂಡಿದ್ದೀನಿ ವಿಡಿಯೋನ. ನೋಡೋದ, ಏನಾದರೂ 1,000 ಸಬ್ಸ್ಕ್ರೈಬ್ ಆಗಿದ್ದಾರೆ. ಬಟ್ ಅದು ಮೋನು ಆಗೋಕ್ಕೆ ಎಷ್ಟು ದಿನ ಆಗುತ್ತೆ ನೋಡೋದ. ಅದಾದಮೇಲೆ ಏನಾದರೂ ಆದರೆ ಓಕೆ, ಅದಾಗಿಲ್ಲ ಅಂದರೂ ಅದರಲ್ಲೂ ಕೂಡ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಎಷ್ಟೇ ನಾವು ಒಳ್ಳೆ ವೀಡಿಯೋಸ್ ಮಾಡಿದ್ರು ಕೂಡ ಅದರಲ್ಲೂ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಅದರಲ್ಲಿ ಆ ಥರ ಏನಾದರೂ ಪ್ರಾಬ್ಲಮ್ ಬಂದರೆ ಅದನ್ನು ಕೂಡ ಒಂದೇ ಸತಿ ಇವಾಗ ಸ್ಟಾಪ್ ಮಾಡ್ತೀನಿ. ಬಟ್ ಇದನ್ನು 1,000 ಸಬ್ಸ್ಕ್ರೈಬ್ ಮಾಡೋಕ್ಕೆ ನಾನು ಒಂದು ವರ್ಷ ವೆಯ್ಟ್ ಮಾಡಿದ್ದೀನಿ. ಮತ್ತೇನಾದರೂ ನಾನು ವ್ಯೂಸ್ ಬರ್ತಾಯಿಲ್ಲ ಅಂತ ನಾನು ಏನಾದರೂ ಈ ಥರ ವೀಡಿಯೋ ಮಾಡ್ತಾಯಿದ್ರು ಕೂಡ ನಾನು ಇನ್ನೂ ಎಷ್ಟು ದಿನ ಆಗುತ್ತೆ ಗೊತ್ತಿಲ್ಲ, ಬಟ್ ಬೇಜಾರಾಗುತ್ತೆ. ಏನು ಮಾಡೋದ? ಕೆಲವರು ಮಾರ್ಕ್ಸ್ ತೆಗೀರಿ ಅಂತ ಹೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಮುಂದೆ ಒಂದಿನ ಮಾರ್ಕ್ಸ್ ತೆಗಿತೀನಿ. ಯಾಕೆ ಅಂದರೆ ನನಗೆ ಮಾತಾಡೋಕ್ಕೆ ಅಷ್ಟು ನನಗೆ ಸರಿ ಅನಿಸ್ತಾ ಇಲ್ಲ. ವಿಡಿಯೋ ಮುಂದೆ ನಾನು ಸರಿಯಾಗಿ ನಂಗೆ ಮಾತಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ದಿನ ವಿಡಿಯೋ ನನಗೆ ಅಭ್ಯಾಸ ಆಗಲಿ, ಅದಾದಮೇಲೆ ನಾನು ಮಾರ್ಕ್ಸ್ನ ತೆಗಿತೀನಿ. ಮುಂದೆ ಒಂದಿನ ಆ ಥರ ಮಾರ್ಕ್ಸ್ ತೆಗಿಬೇಕಾದ್ರೆ ಖಂಡಿತವಾಗ್ಲೂ ನಿಮಗೆ ತಿಳಿಸ್ತೀನಿ. ಮತ್ತು ನೀವು ಕೂಡ ಯಾಕೆ ಅಂದರೆ ನಾನು ಮಾತಾಡೋದು ಕೇಳಿಸ್ತಾ ಇಲ್ಲ, ಸರಿಯಾಗಿ ಅರ್ಥ ಆಗಲ್ಲ ಅಂತ ಹೇಳ್ತಾ ಇದ್ದೀರಾ. ನನಗೂ ಕೂಡ ಅರ್ಥ ಆಗುತ್ತೆ. ಬಟ್ ಏನು ಮಾಡೋದ, ಇನ್ನೂ ನಾನು ಜೋರಾಗೆ ಮಾತಾಡ್ತಾಯಿದ್ದೀನಿ, ಕಡಿಮೆ ವಾಯ್ಸಲ್ಲಿ ಏನು ಮಾತಾಡ್ತಾ ಇಲ್ಲ. ಫಸ್ಟು ಒಪ್ಕೋತೀನಿ, ನಾನು ಸ್ವಲ್ಪ ಸೈಲೆಂಟು, ಜೋರಾಗಿ ಮಾತಾಡೋಕ್ಕಾಗಲ್ಲ ಅಂತ. ಇನ್ಮೇಲೆ ಟ್ರೈ ಮಾಡ್ತೀನಿ ಜೋರಾಗಿ ಮಾತಾಡೋದಕ್ಕೆ, ನಿಮ್ಮವರೆಗೂ ಕೇಳಿಸ್ಬೇಕು, ನಿಮಗೆ ಹೇಳಿದ್ನೆಲ್ಲ ಅರ್ಥ ಆಗಬೇಕು ಅನ್ನೋ ವಿಷಯನ ನಿಮ್ಮ ಜೊತೆ ನಿಮಗೆ ಕೇಳಿಸೋ ಹಂಗೆ ಸ್ವಲ್ಪ ಮಾತಾಡ್ತೀನಿ. ಯಾಕೆಂದರೆ ನಾನು ಇನ್ನೂ ಮೈಕ್ ಏನು ತೊಗೊಂಡಿಲ್ಲ, ಒಂದು ಸ್ಟ್ಯಾಂಡ್ ಇದೆ, ಬಟ್ ಅದರಲ್ಲಿ ಇಟ್ಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡೋದ, ಏನಾದರೂ ಸಕ್ಸಸ್ ಆದರೆ ಮೈಕಿಗೆ ತೊಗೊಳೋದ ಅಂದ್ಕೊಂಡಿದ್ದೀನಿ, ಇಲ್ಲ ಅಂದರೆ ಇಲ್ಲ, ಇಲ್ಲಿಗೆ ಸ್ಟಾಪ್ ಮಾಡೋದ ವೀಡಿಯೋಸು ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ನೋಡೋದ ಮುಂದೆ. ಯಾಕೆಂದರೆ ತುಂಬ ಕಷ್ಟ ಬೀಳ್ತೀನಿ, ವೀಡಿಯೋ ಮಾಡ್ತೀನಿ, ಅದು ಕಂಟೆಂಟ್ ಹೇಗೆ ಸರಿ ಹೇಗೆ ಸರಿ ಇಲ್ಲ ಅಂತೆಲ್ಲ ಬರ್ಕೋತೀನಿ. ಅದು ಅರ್ಧನೇ ಅರ್ಧ ದಿನ ಆಗೋಗುತ್ತೆ. ಅದು ಬರೆದು ಕ್ಲೀನಾಗಿ ಅದನ್ನು ನಿಮಗೆ ಪ್ರೆಸೆಂಟೇಷನ್ ನಿಮಗೆ ಮಾಡಿ, ವಿಡಿಯೋ ಮಾಡಿ, ಎಡಿಟ್ ಮಾಡಿ, ಅದೆಲ್ಲ ರಾತ್ರಿ ಎಲ್ಲ ಕೂತು ಎಡಿಟ್ ಮಾಡಿ ಮತ್ತು ಬೆಳಗ್ಗೆವರೆಗೂ ವಿಡಿಯೋನ ಹಾಕೋವರೆಗೂ ತುಂಬಾ ಟೈಮ್ ಇಡುತ್ತೆ. ಬಟ್ ಅಷ್ಟು ಕಷ್ಟಪಟ್ಟರೂ ವ್ಯೂಸೇ ಬರಲ್ಲ. ಬೆಳಗ್ಗೆ ನೋಡಿದ್ರೆ ಎಷ್ಟು ತುಂಬಾ ಬೇಜಾರಾಗುತ್ತೆ. ಬಟ್ ಸ್ವಲ್ಪ ಜನ ರೆಗ್ಯುಲರಾಗಿ ಕಮೆಂಟ್ ಮಾಡ್ತಾರೆ, ಅವ್ರಿಗೋಸ್ಕರ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ನನಗಂತೂ ತುಂಬ ಖುಷಿಯಾಗುತ್ತೆ. ಅವರು ಒಂದಿನನೂ ಕೂಡ ಮಿಸ್ ಮಾಡಲ್ಲ, ಆವಾಗ ಕಮೆಂಟ್ ಮಾಡ್ತಾನೆ ಇರ್ತಾರೆ. ಆವಾಗ ಸ್ವಲ್ಪ ನಾನೇ ಅನ್ಕೋತೀನಿ, ಇನ್ನೂ ಸ್ವಲ್ಪ ಟ್ರೈ ಮಾಡೋದ, ಮುಂದೆ ಟ್ರೈ ಮಾಡೋದ, ಇವತ್ತರ ನಾಳೆ ಆಗ್ಬೋದೇನೋ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಮುಂದೆ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಅದಾದಮೇಲೆ ಇದು ಹೇಳಿದ್ನಲ್ಲ, ಸರಿ ಟಾಪಿಕ್ಗೆ ಬರೋದ. ಹೇಳಿದ್ನಲ್ಲ ಹೇಗೆ ನಾವು ಮನೆಯಲ್ಲೇ ಕೂತ್ಕೊಂಡು ಇಷ್ಟು ದುಡ್ಡನ್ನು ನಾವು ಸಂಪಾದನೆ ಮಾಡ್ಬೋದು ಅಂತ ಹೇಳ್ತಿದ್ದೀನಿ. ಇದೇನು ಫೇಕ್ ಅಲ್ಲ. ಆಮೇಲೆ ಫೇಕ್ ಅಂತ ವಿಡಿಯೋ ನೋಡದೆ ಇರಬೇಡಿ, ನಿಮಗೆ ಅರ್ಥ ಆಗುತ್ತೆ. ಮುಂದೆ ವಿಡಿಯೋ ನೋಡಿ. ಇದು ಹೇಗೆ ನಾನು ಸಂಪಾದನೆ ಮಾಡಿದೆ, ಒಂದೇ ದಿನದಲ್ಲಿ ಇಷ್ಟು ದುಡ್ಡು ನಾನು ಹೇಗೆ ಸಂಪಾದನೆ ಮಾಡಿದೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಇದು ಯಾವುದಪ್ಪ ದುಡ್ಡು ಅಂತ ಹೇಳಿದ್ರೆ, ಇದು ನಾನು ಮನೇಲೆ ಚೀಟಿನ ಓಪನ್ ಮಾಡಿದ್ದೀನಿ. ಫಂಡ್ ಅಂತ ಹೇಳ್ತೀವಲ್ವಾ, ಆ ಥರ ಓಪನ್ ಮಾಡಿದ್ದೀನಿ. ಮಂತ್ಲಿ ಫಂಡ್ ಇದು. ತಿಂಗಳು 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 ದುಡ್ಡನ್ನು ಕಟ್ಸ್ಕೊಂಡು ನಾವು ಚೀಟಿನ ಮಾಡೋದು. ಇದು ಯಾವ ಥರ ಚೀಟಿ ಅಂದರೆ, ಇದು ಲ್ಯಾಟ್ರಿ ಚೀಟಿ. ಇವಾಗ ಒಂದು 10 ಜನನ, 10 ಮೆಂಬರ್ಸ್ನ ನಾವು ಸೇರಿಸ್ಕೊಂಡಿರ್ತೀವಿ. 10 ಮೆಂಬರ್ಸ್ಗೂ ಕೂಡ ಏನು ಹೇಳೋದು, 10 ಮೆಂಬರ್ಸ್ಗೂ ಕೂಡ ಸೇರಿಸ್ಕೊಂಡು ಅವ್ರಿಗೆ 10 ಮೆಂಬರ್ಸ್ ಒಂದಿಷ್ಟು ಲಿಸ್ಟ್ನ ಬರ್ಕೊಂಡಿರ್ತೀವಿ. 10, ಅದು 10 ತಿಂಗಳು ಚೀಟಿ ನಡೆಯೋದು, ಇಲ್ಲ ಸಾರಿ 11 ತಿಂಗಳು. ಯಾಕೆಂದರೆ ಒಂದು ತಿಂಗಳದು ಏಜೆಂಟ್ಗೆ ಹೋಗುತ್ತೆ ದುಡ್ಡು, ಇನ್ನು 10 ತಿಂಗಳು ಮಾಮೂಲಿ ಮೆಂಬರ್ಸ್ಗೆ. ಅದನ್ನು ಹೇಗಪ್ಪ ಮಾಡ್ಬೋದು ಅಂತ ಹೇಳಿದ್ರೆ, ಇವಾಗ 10 ಮೆಂಬರ್ಸ್ ಇರ್ತಾರಲ್ವಾ, ಅವ್ರದ್ದು ಒಂದೊಂದು ಚೀಟಿ ಬರ್ಕೋಬೇಕು, ಒಂದೊಂದು ನೇಮು. 10 ಮೆಂಬರ್ಸ್ದು ಕೂಡ ಒಂದು ನೇಮ್ ಚೀಟಿ ಬರ್ಕೊಂಡು ಅದು ಕ್ಲೀನಾಗಿ ಫೋಲ್ಡ್ ಮಾಡಿ, ಈ ಥರ ಒಂದು ಚೀಟಿ ಬರ್ಕೊಂಡಿದ್ವಿ ಅನ್ನಿ, ಅದು ಫೋಲ್ಡ್ ಮಾಡಿ ಈ ಥರ ಫೋಲ್ಡ್ ಮಾಡಿ ಎಲ್ಲನೂ ಒಂದು ಫೋಲ್ಡ್ ಮಾಡಿ ಒಂದಿಷ್ಟು ಇಟ್ಕೊಳ್ಳೋದು. ಇಷ್ಟು ಚೀಟಿ, 10 ಚೀಟಿ ಇಟ್ಕೋಬೇಕು ನಾವು. 10 ಚೀಟಿ ಇಟ್ಕೊಂಡು ಅದನ್ನು ತಿಂಗಳು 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 ಏನು ಬರುತ್ತೆ ಒಂದು ಟೈಮಿಂಗ್ಸ್ ಇಟ್ಕೊಂಡು ಎಲ್ಲ ಮೆಂಬರ್ಸ್ನು ಕರೆಸ್ಬಿಟ್ಟು ಯಾರೆಲ್ಲ ಸೇರಿರ್ತಾರೆ ಚೀಟಿನ ಅವ್ರನ್ನೆಲ್ಲ ಕರೆದು ಅದು 10 ಚೀಟಿ ಏನಿದೆ ಅದನ್ನು ಚೆಲ್ಲೋದು. ಚೆಲ್ಬಿಟ್ಟು ಅದರಲ್ಲಿ 10 ಚೀಟಿಲಿ ಒಂದು ಚೀಟಿ ತೊಗೊಳ್ಳೋದು. ಒಂದು ಚೀಟಿ ತೊಗೊಂಡ ಮೇಲೆ ಅದು ಯಾರ ಹೆಸರು ಬಂದಿರುತ್ತೆ ಅವ್ರಿಗೆ ಅವತ್ತಿನ ದುಡ್ಡು ಹೋಗುತ್ತೆ, ಅವತ್ತಿನ ದುಡ್ಡು ಹೋಗುತ್ತೆ ಅವ್ರಿಗೆ. 20,000, 20,000ದ್ದು ಫಸ್ಟು ಸ್ಟಾರ್ಟ್ ಮಾಡಿದ್ದೀನಿ ನಾನು. ಹೋಗ್ತಾ ಹೋಗ್ತಾ ಏನಾದರೂ ಇಂಪ್ರೂವ್ಮೆಂಟ್ ಆಗಿದೆ, ಚೆನ್ನಾಗಿದೆ ಚೀಟಿದು ಅಂತ ಏನಾದರೂ ಮೆಂಬರ್ಸ್ ಏನಿದೆ ಇನ್ನೂ ಬೇರೆ ಹಾಕಿ ಅಂತ ಹೇಳಿದ್ರೆ ಅದನ್ನು ಕೂಡ ಓಪನ್ ಮಾಡ್ತೀನಿ. ಇದನ್ನು ಕೂಡ ಇನ್ನೂ ಜನ ಇದ್ದಾರೆ, ಬಟ್ ನಾನು 10 ಜನ ಸಾಕು ಫಸ್ಟು, ಇದನ್ನೇ ಹೇಗೆ ನಡೆಯುತ್ತೆ ಅಂದ್ಕೊಂಡು ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಬ್ಲೆಸ್ ಮಾಡಿ ಚೆನ್ನಾಗಾಗಲಿ ಅಂತ. ಇದನ್ನು ಆಯಿತು, ನಾನೇನೋ ಮಾಡಿದೆ, ಸರಿ ಆಯಿತು. ನೀವು ಹೇಗೆ ಮಾಡೋದು ಅಂತ ಅಂದ್ಕೊಂಡ್ರೆ, ನೀವು ಕೂಡ ಬೇರೆಯವರು ಬಾಡಿಗೆ ಮನೆಯವ್ರು ಬಂದಿದ್ದಾರೆ, ಗುರುತು ಪರಿಚಯ ಇಲ್ದಿರೋ ಅಂಥವ್ರನ್ನೆಲ್ಲ ಸೇರಿಸ್ಕೋಬೇಡಿ. ನಿಮಗೆ ಅಕ್ಕಪಕ್ಕ ನಿಮ್ಮ ಫ್ರೆಂಡ್ಸ್ಗಳು, ಅಕ್ಕಪಕ್ಕ ಯಾರು ನಿಮಗೆ ನಂಬಿಕೆ ಇರೋರು ಇರ್ತಾರೆ ಅವರು, ಇಲ್ಲ ಫ್ಯಾಮಿಲಿ ನಂಬರ್ಸ್ ಯಾರು ಇರ್ತಾರೆ ಅವರು, ನಿಮ್ಮ ಅಣ್ಣ, ನಿಮ್ಮಮ್ಮ, ನಿಮ್ಮ ತಮ್ಮ, ನಿಮ್ಮ ಅಕ್ಕ, ಆ ಥರ ಫ್ಯಾಮಿಲಿ ನಂಬರ್ಸ್ ಎಷ್ಟೋ ಜನ ಇರ್ತಾರೆ, ಅವ್ರನ್ನೇ ಕೂಡ ನೀವು ಸೇರಿಸ್ಕೊಂಡ್ರೆ ನಿಮಗೆ ನಂಬಿಕೆನೂ ಇರುತ್ತೆ. ಅದಾದಮೇಲೆ ಅವ್ರು ಓಡೋಗಲ್ಲ, ನಮ್ಮ ದುಡ್ಡು ತಿನ್ನಲ್ಲ ಅನ್ನೋ ಒಂದು ಟೆನ್ಷನೇ ಇರಲ್ಲ ನಿಮಗೆ ಅಲ್ವಾ? ಏಜೆಂಟ್ಗೂ ಟೆನ್ಷನ್ ಇರಲ್ಲ, ದುಡ್ಡನ್ನ ಯಾರು ಕಟ್ತಾ ಇರ್ತಾರೆ ಅವ್ರಿಗೂ ಕೂಡ ಟೆನ್ಷನ್ ಇರಲ್ಲ. ಆವಾಗ ನೀವು ಮನೇಲಿ ಕೂತ್ಕೊಂಡು ಆರಾಮಾಗಿ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಇದೇನು ಫುಲ್ ಟೈಮ್ ಜಾಬ್ ಏನಲ್ವಲ್ಲ, ಒಂದು ಅರ್ಧ ಗಂಟೆ ಅಷ್ಟೇ. ಏನು ಬರ್ತಾರೆ ಚೀಟಿಗಳನ್ನ ಇದು ಮಾಡ್ತೀವಿ, ಅದಾದಮೇಲೆ ಒಂದು ಚೀಟಿ ತೊಗೊಂಡು ಚೀಟಿ ಆದಮೇಲೆ ಅವ್ರಿಗೆ ದುಡ್ಡು ಅವತ್ತಿನ ಟೇಬಲ್ cash ಅಂದರೆ ಅವತ್ತಿಂದ ಅವತ್ತೇ ಕೊಡೋದು. ಇಲ್ಲ ಅಂದರೆ ಒಂದಿನ ಎರಡು ದಿನ ಬಿಟ್ಟು ಆ ದುಡ್ಡನ್ನು ಯಾರಿಗೆ ಹೆಸರು ಬಂದಿದೆ ಅವ್ರಿಗೆ ಆ ಚೀಟಿ ದುಡ್ಡನ್ನು ಕೊಡೋದು. ಅದಾದಮೇಲೆ ಫಸ್ಟು ಇಲ್ಲಾಂದರೆ ಸೆಕೆಂಡ್ ಏನಿದೆ ಅದು ಏಜೆಂಟ್ ಚೀಟಿ ಅಂತ ಬರುತ್ತೆ. ನಾನಿವಾಗ ಫಸ್ಟೇ ತೊಗೊಂಡಿದ್ದೀನಿ, ಯಾಕೆಂದರೆ ಯಾರಿಗೂ ಅವಶ್ಯಕತೆ ಇರಲಿಲ್ಲ. ಫಸ್ಟು ನೀವು ತೊಗೊಬಿಡಿ, ಅದಾದಮೇಲೆ ಕಂಟಿನ್ಯೂ ಆಗಿ 10 ಚೀಟಿನ ಮೆಂಬರ್ಸ್ಗೆ ಕೊಡೋರಂತೆ ಅಂತ ಎಲ್ಲರೂ ಒಪ್ಕೊಂಡ್ರು. ಸರಿ ಈಗೇನು ಅಂದ್ಕೊಂಡು ನಾನೇ ತೊಗೊಂಡೆ. ನಿನ್ನೆ ಓಪನ್ ಮಾಡಿದೆ ಚೀಟಿ, ಚೆನ್ನಾಗಿತ್ತು. ಅದನ್ನು ವೀಡಿಯೋ ಮಾಡೋದು ಅಂದ್ಕೊಂಡೆ, ಬಟ್ ಮರ್ತೇ ಹೋಯ್ತು ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ. ಸರಿ ಬಿಡಿ ಪರವಾಗಿಲ್ಲ, ಇವತ್ತಾದರೂ ವೀಡಿಯೋ ಮಾಡಿ ನಿಮಗೆ ತಿಳಿಸೋದ ಅಂದ್ಕೊಂಡೆ. ಹೆಣ್ಮಕ್ಳು ಯಾರಾದರೂ ಇದ್ದರೆ ಮನೇಲೇ ಕೂತ್ಕೊಂಡು ಹೇಗೆ ಸಂಪಾದನೆ ಮಾಡ್ಬೋದು ಅಂದರೆ ಈ ಥರ ಎಲ್ಲ ಐಡಿಯಾಸ್ ಸ್ವಲ್ಪ ಉಪಯೋಗಿಸಿದ್ರೆ ನಿಮಗೆ ಕೂಡ ಮನೇಲಿ ಕೂತ್ಕೊಂಡು ಸಂಪಾದನೆ ಮಾಡ್ಬೋದು. ಇವಾಗ ನೀವು ಮನೇಲಿ ಕೂತ್ಕೊಂಡು ಆರಾಮಾಗಿ ಏನು ಕೆಲಸ ಇಲ್ಲ, ಏನು ಕೆಲಸ ಇಲ್ದಂಗೆ ನೀವು ಮನೇಲಿ ಕೂತ್ಕೊಂಡು ಒಂದು ಇಷ್ಟು ಅಮೌಂಟ್ನ ಅಂತ ನೀವು ಸೇವಿಂಗ್ ಮಾಡ್ಬೋದು. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಪ್ಲೀಸ್ ಎಲ್ಲರೂ ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಿಡಿ ನೋಡಿ. ಮತ್ತು ನಾನು ಯಾವುದೇ ವಿಡಿಯೋಸ್ ಹಾಕಿದ್ರೂ ಕೂಡ ನಿಮಗೆ ತಲುಪುತ್ತೆ. ಇಲ್ಲಾಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಇದು ಮಾಡಿಲ್ಲ ಅಂದರೆ ನೀವು ಅದು ಯಾವುದೇ ವಿಡಿಯೋ ಹಾಕಿದ್ರೂ ಬರಲ್ಲ. ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಒಂದೇ ದಿನದಲ್ಲಿ ಏನೂ ಕೆಲಸ ಮಾಡ್ದೇನೆ 20,000 ಸಂಪಾದನೆ ಮಾಡಿದೆ. ಯಾಕೆ ಹೇಳಿ, ಅವ್ರಿಗೆ ನನ್ನ ಮೇಲೆ ನಂಬಿಕೆ ಇದೆ, ನನಗೆ ಅವ್ರ ಮೇಲೆ ನಂಬಿಕೆ ಇದೆ ಅಷ್ಟೇ. ಯಾಕೆಂದರೆ ನಾನು ಕೂಡ ಬೇರೆಯವ್ರು ಯಾರೂ ಸೇರಿಸ್ಕೊಂಡಿಲ್ಲ. ನಮ್ಮ ಐದ, ನಮ್ಮಮ್ಮ, ನಮ್ಮ ಹಸ್ಬೆಂಡ್ ಆ ಥರ ಗೊತ್ತಿರೋರು ಅಷ್ಟೇ ಜನ, ನಮ್ಮ ಫ್ಯಾಮಿಲಿಗಳು ಯಾರಿದ್ದಾರೆ ಅಷ್ಟೇ ಜನ ಮಾತ್ರ ನಾನು ಸೇರಿಸ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಸುಮ್ಮನೆ ಹೇಳ್ದೆ, ಥಿಂಕ್ ಮಾಡಿದೆ, ಹಿಂಗೆ ಕೂತ್ಕೊಂಡು ಥಿಂಕ್ ಮಾಡಿಬಿಟ್ಟು ನಾನು ಈ ಥರ ಮಾಡಬೇಕು ಅಂತಿದ್ದೀನಿ, ಯಾರಾದರೂ ಚೀಟಿ ಹಾಕ್ತೀರಾ ಅಂತ ಕೇಳಿದ ತಕ್ಷಣ ಹಾಂ ಹಾಕ್ತೀನಿ, ನಾನು ಹಾಕ್ತೀನಿ, ನಾನು ಹಾಕ್ತೀನಿ ಅಂತ ಹಾಕಿದ್ರು. ಆವಾಗ ನಾನು ತುಂಬಾ ಖುಷಿ ಆಯಿತು. ಯಾಕೆ ಹೇಳಿ, ನಂಬಿಕೆ ಇರುತ್ತೆ. ಏಜೆಂಟ್ ಬೇರೆ ಯಾರ ಹತ್ರ ಆದರೂ ನಾವು ಚೀಟಿ ಹಾಕ್ಬಿಟ್ಟು ಭಯ ಇರುತ್ತೆ, ಅವ್ರು ಎಲ್ಲಿ ಓಡೋಟೋಗ್ತಾರೋ, ಎಲ್ಲಿ ಮೋಸ ಮಾಡ್ತಾರೋ ಅನ್ನೋ ಒಂದು ಭಯ ಇರುತ್ತೆ. ಇವಾಗ ನಮ್ಮ ಫ್ಯಾಮಿಲಿ ನಂಬರಲ್ಲಿ ಒಬ್ಬರು ಚೀಟಿ ಹಾಕೋರೆ ಅಂದರೆ ಭಯ ಇರಲ್ಲ ಅಲ್ವಾ? ಅವ್ರು ಎಲ್ಲಿ ಹೋಗ್ತಾರೆ, ಅವ್ರ ಬಗ್ಗೆ ನನಗೆ ಗೊತ್ತು ಅಂದ್ಕೊಂಡು ಸಮಾಧಾನ ಆಗಿ ಇರ್ತಾರೆ. ಅದಕ್ಕೋಸ್ಕರ ಇವಾಗ ನಾನು 20,000 ಅಂತ ಹೇಳಿದೆ ಅಲ್ವಾ, 20,000ಕ್ಕೆ 10 ಜನನ ಸೇರಿಸ್ಕೋಬೇಕು. 10 ಜನನ ಸೇರಿಸ್ಕೊಂಡ್ರೆ ಪ್ರತಿ ತಿಂಗಳು 2-2 ಸಾವಿರ ಕಟ್ಟಬೇಕಾಗುತ್ತೆ. ಅವಾಗ 2,000 ರೂಪಾಯಿ ಅಂದರೆ ಪ್ರತಿ ಮೆಂಬರ್ಗೂ 10 ಜನಕ್ಕೆ 20,000 ಆಯಿತು. ಅದು 20,000 ಎಲ್ಲರಿಗೂ ಮಂತ್ಲಿ ಮಂತ್ಲಿ ಹೋಗುತ್ತೆ. 10 ತಿಂಗಳು ಕಟ್ಟಬೇಕಾಗುತ್ತೆ. ನಿಮಗೆ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸತಿ ಹೇಳಿದ್ದು ಅರ್ಥ ಆಗಿದೆಯೋ ಇಲ್ಲೋ ಅಂತ, ಯಾಕೆಂದರೆ ಪೂರ್ತಿ ವಿಡಿಯೋ ಒಬ್ಬೊಬ್ರು ನೋಡಲ್ಲ, ಅದಕ್ಕೋಸ್ಕರ ಹೇಳಿದೆ. ಮತ್ತು ಅನಿಸ್ತು ಮಾಡಿದ್ದು ನಾನು ಸರಿನಾ ಸರಿ ಇಲ್ಲ ಅಂತಲೇ ಕಮೆಂಟ್ ಮಾಡಿ ಹೇಳಿ. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ದಾರಾ ಎಲ್ಲರಿಗೂ ತುಂಬ ತುಂಬ thanks, ಸರಿನಾ?
ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದೇ ಒಂದು ಲೈಕ್ ಕೊಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಮತ್ತು ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.